ಬಿಸಿಲಿಗೆ ಈ ಜ್ಯೂಸ್ ಕುಡಿದ್ರೆ ನೋ ಕೆಮಿಕಲ್, ಅಷ್ಟು ಚೆನ್ನಾಗಿ. Hi hello, welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ನಾನಿದು ಸಪ್ರೇಟ್ ವಿಡಿಯೋ ಮಾಡ್ತಾ ಇದ್ದೇನೆ, ಯಾಕಂದರೆ ನಮ್ಮ ಅಕ್ಕಂದು ಶಾಪ್ ಇದೆ. ಶಾಪ್ ಅಂದರೆ ಒಂದು ಚಿಕ್ಕದು, ಅದರಲ್ಲಿ ಜ್ಯೂಸ್ ಅವರು ಸೇಲ್ ಮಾಡ್ತಾರೆ ರೋಡ್ ಸೈಡಲ್ಲಿ ಕೂತ್ಕೊಂಡು. ನಾನು ಆ ಜ್ಯೂಸನ್ನು ಹೇಗೆ ಮಾಡ್ತಾರೆ ಅವರು ಅಂತೇಳಿ ನಾನು ನಿಮಗೆ ತೋರಿಸ್ತೇನೆ. ಅದು ಹೆಂಗೆ ಹೆಂಗೆ ರೆಡಿ ಮಾಡ್ತಾರೆ, ಹೇಗೆ ಅಲ್ಲಿ ಸೇಲ್ ಮಾಡ್ತಾರೆ ಅಂತೇಳಿ ನಾನು ನಿಮಗೆ ಹೇಳ್ತೀನಿ. ಬನ್ನಿ, ಇವಾಗ ರೆಡಿ ಆಗ್ತಾಯಿದ್ದಾರೆ ಅವ್ರ ಅಂಗಡಿಗೆ ಹೋಗೋಕ್ಕೆ. ಅದಕ್ಕೋಸ್ಕರ ನಾನು ಇದು ಸಪ್ರೇಟ್ ವಿಡಿಯೋ ಹಾಕ್ತೇನೆ. ನೋಡಿ, ಇದು ಜ್ಯೂಸು. ಇದು ಜ್ಯೂಸ್ಗೆ ಬೇಕಾದ ನೀರು ತಗೊಂಡೋಗೋಕ್ಕೆ. ಮತ್ತು ಇದು ಪುನರ್ಪುಳಿ, ಪುನರ್ಪುಳಿ ಅಂತ ಗೊತ್ತು, ನಮ್ಮ ತುಳುವಿನಲ್ಲಿ ಪುನರ್ಪುಳಿ ಅಂತಾರೆ. ನಮ್ಮ ತುಳುವಿನಲ್ಲಿ ಪುನರ್ಪುಳಿ, ಇಂಗ್ಲೀಷಲ್ಲಿ ಕೋಕಮ್, ಕೋಕಮ್ ಜ್ಯೂಸು ಅವರು ಮಾಡಿ ಮನೆಯಲ್ಲೇ ರೆಡಿ ಮಾಡಿ ಸೇಲ್ ಮಾಡೋದು. ಅದು ರೋಡ್ ಸೈಡ್ ಚಿಕ್ಕ ಅಂಗಡಿ ಇಟ್ಕೊಂಡು ಸೇಲ್ ಮಾಡ್ತಾರೆ ಅವರು, ನಮ್ಮ ಅಕ್ಕ. ಇದರಲ್ಲಿ ಒಂದು ಥರ ತೃಪ್ತಿ ಇದೆ, ಯಾಕಂದರೆ ನಾವೇ ಮಾಡೋದು, ನಾವೇ ಜ್ಯೂಸ್ ರೆಡಿ ಮಾಡಬೇಕು, ನಾವೇ ಅಲ್ಲೇ ರೆಡಿ ಮಾಡೋದು ಅವ್ರ ಅಂಗಡಿಯಲ್ಲೇ. ಇಲ್ಲಿಂದ ಮನೆಯಿಂದ ಏನು ತಗೊಂಡೋಗ್ತಾರೆ ಗೊತ್ತಾ? ನೀರು ತಗೊಂಡೋಗ್ತಾರೆ. ನೋಡಿ, ಇದು ಬಾಯಿ ಗಟ್ಟಿ ಇದೆ ಕಾಣುತ್ತೆ, ತುಂಬ ಗಟ್ಟಿ. ಇದು ನೀರು, ನೀರು ಬೇಕಾದ ನೀರು ತಗೊಂಡೋಗ್ತಾರೆ. ಇದು ನೋಡಿ ಪುನರ್ಪುಳಿ. ಇದು ಪುನರ್ಪುಳಿ ಅಂದರೆ ನೋಡಿ ಕೆಂಪಗೆ ಬರುತ್ತಲ್ಲ, ಇದು 2 ದಿವಸ ನೀರಲ್ಲಿ ಹಾಕಿಡಬೇಕು. ಇದು ಪಿತ್ತಕ್ಕೆ ತುಂಬ ಒಳ್ಳೆಯದು. ನಿದ್ದೆನೆಲ್ಲ ಕೆಡ್ತೇವಲ್ಲ, ನಿದ್ದೆ ಕೆಡ್ತೀವಿ ಆವಾಗ ಎಲ್ಲ ಇದು ಈ ಜ್ಯೂಸ್ ಕುಡಿದರೆ ತುಂಬ ಒಳ್ಳೆಯದಾಗುತ್ತೆ. ಜೀವಕ್ಕೆ ತುಂಬ ಆರೋಗ್ಯಕರ ಜ್ಯೂಸ್ ಇದು ಕೋಕಮ್. ಹಾಗೆಯೇ ಪುನರ್ಪುಳಿ, ಪುನರ್ಪುಳಿ ಅಂತೇವೆ. ಇದು 2 ದಿವಸ ಮನೇಲಿ ನೆನೆಯೋಕ್ಕೆ ಹಾಕ್ತಾರೆ, ಆಮೇಲೆ ಇದು ಜ್ಯೂಸ್ ಮಾಡೋಕ್ಕಾಗೋದು. ಇದರ ಒರಿಜಿನಲ್ ಗೋಡು, ಒರಿಜಿನಲ್ ಸಿಪ್ಪೆ, ಓಕೆನಾ? ಒರಿಜಿನಲ್ ಸಿಪ್ಪೆ ತೆಗಿ ಅದರದ್ದು. ಒರಿಜಿನಲ್ ಅಂದರೆ ನಮ್ಮ ಊರಲ್ಲೇ ಆಗುವಂಥದ್ದು ಇದು. ಈ ಒಂದನ್ನು 2 ದಿನಕ್ಕೆ ಮುಂಚೆ ನಾವು ನೀರಲ್ಲಿ ಹಾಕಿಡಬೇಕು ಜ್ಯೂಸ್ ಮಾಡಬೇಕಾದ್ರೆ. ಮನೆಯಲ್ಲಿ ಇದ್ರೂ ಅಷ್ಟೇ, ಅದನ್ನು 2-3 ಅದರ ಸಿಪ್ಪೆ ನೀರಲ್ಲಿ ಹಾಕಿಟ್ಟರೆ ನಾವು ಬೆಳಿಗ್ಗೆ ಅದನ್ನು ಬೆಳಿಗ್ಗೆ ಬೆಳಿಗ್ಗೆ ಕುಡಿದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಬೆಳಿಗ್ಗೆ ಬೆಳಿಗ್ಗೆ 4 ಗಂಟೆ 5 ಗಂಟೆಗೆ ಅದನ್ನು ಕುಡಿದು ಒಂದು ನಿದ್ದೆ ಮಾಡಿ ಎದ್ದೇಳಬೇಕು. ತುಂಬ ಒಳ್ಳೆಯದು, ಪಿತ್ತಕ್ಕೆ ತುಂಬ ಒಳ್ಳೆಯದು. ನೋಡಿ, ಇವಾಗ ನಾನು ಜ್ಯೂಸ್ ತೋರಿಸ್ತೇನೆ. ಹಾಗೆ ನೋಡಿ, ಇಲ್ಲಿ ಮಣ್ಣಿನ ಈ ಥರ ಇದನ್ನು ಇದೆ, ಇದರಲ್ಲೂ ಹಾಕಿಟ್ಟಿದ್ದಾರೆ ನೋಡಿ, ಮಣ್ಣಿದ್ದು ಬಿಂದಿಗೆ ಮಣ್ಣಿದ್ದು ಇದು ಇದರಲ್ಲೂ ಹಾಕಿಟ್ಟಿದ್ದಾರೆ. ಇದು ತಣ್ಣಗಿರುತ್ತೆ. ಇದು ಇದರಲ್ಲಿ ಇಟ್ಟಿದ್ದಾರೆ, ದೊಡ್ಡ ಪಾತ್ರೆ ಬೇಕಲ್ಲ ಅದಕ್ಕೋಸ್ಕರ. ಇದು ನೀರು ಮನೆಯಿಂದಲೇ ತಗೊಂಡೋಗಿದ್ದು, ಅಲ್ಲಿ ನೀರು ಸಿಗಲ್ಲ, ನೀರಂದ್ರೆ ಅಲ್ಲಿ ಸ್ವಲ್ಪ ದೂರ ಇರುತ್ತೆ. ಇವಾಗ ಮತ್ತೆ ಅಂಗಡಿ ತೋರಿಸ್ತೇನೆ ನಾನು, ಅಂಗಡಿಗೂ ಹೋಗುವ, ಓಕೆನಾ? ಇದು ಮನೆಯಿಂದ ಇಷ್ಟು ರೆಡಿ ಮಾಡಿ ಹೋಗ್ತಾರೆ ಅವರು. ನಮ್ಮ ಅಕ್ಕ ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗುವಾಗ ತೋರಿಸ್ತೇನೆ. ಸ್ವಂತ ಬಿಸ್ನೆಸ್ ತುಂಬ ಒಳ್ಳೆಯದು, ಸಮಾಧಾನ ಇದು. ಮನೆಯಲ್ಲಿ ಕಷ್ಟ ಅಂತೇಳಿ ಕೈ ಕುಟ್ಕೊಂಡು ಮನೆಯಲ್ಲಿ ಕೂತ್ರೆ ಏನೂ ಆಗಲ್ಲ ಅಲ್ವಾ? ಏನಾದರೂ ಒಂದು ಬಿಸ್ನೆಸ್ ಮಾಡಿದರೆ ಒಳ್ಳೆಯದು. ಅದಕ್ಕೋಸ್ಕರ ನಮ್ಮ ಅಕ್ಕ ಕಷ್ಟಪಡ್ತಾ ಇದ್ದಾರೆ, ತುಂಬ ಕಷ್ಟಪಡ್ತಾ ಇದ್ದಾರೆ. ಇಲ್ಲಿ ಹತ್ತಿರದಲ್ಲಿ ಯಾರೇ ಇದ್ರೂ ಅವರ ಶಾಪಿಗೆ ಒಮ್ಮೆ ಭೇಟಿ ಕೊಡಿ. ಓಡಾಡ್ತಾ ಇದ್ದರೆ ನೀವು ಒಂದು ಗ್ಲಾಸ್ ಜ್ಯೂಸ್ ಕುಡಿದು ನಮ್ಮ ಅಕ್ಕನಿಗೂ ಒಂದು ಬೆನ್ನು, ಅವ್ರಿಗೆ ಈ ಜ್ಯೂಸಲ್ಲೇ ಅವರ ಜೀವನ ಆಗುತ್ತೆ. ಒಂದು ತಗೊಳ್ಳಿ, ಕುಡೀರಿ, ಅತಿ ಕಡಿಮೆ ರೇಟಲ್ಲಿ ಸಿಗುತ್ತೆ. ಆರೋಗ್ಯಕರ ಮನೆಯಲ್ಲೇ ಮಾಡುವಂಥ ಜ್ಯೂಸು. ನಾಗುರಿ AC car ಹತ್ರ ಒಮ್ಮೆ ನೋಡಿ, ನಮ್ಮ ಅಕ್ಕ ಸಿಗ್ತಾರಲ್ಲಿ ಆ ಶಾಪಲ್ಲಿ. ನಾನು ಅಂಗಡಿ ತೋರಿಸ್ತೀನಿ, ಶಾಪ್ ತೋರಿಸ್ತೀನಿ. ಶಾಪ್ ಅಂದರೆ ಚಿಕ್ಕದು ಒಂದು ಇದರಲ್ಲಿ ಹಾಕಿಕೊಂಡು ಕೂತ್ಕೋತಾರೆ ಅಷ್ಟೇ. ಶಾಪ್ ಅಂತ ದೊಡ್ಡ ಶಾಪ್ ಏನಲ್ಲ, ಜ್ಯೂಸ್ ಮಾರೋದು ಗೊತ್ತಲ್ವ, ಆ ಥರ ಮಾಡಿರ್ತಾರೆ. ಬನ್ನಿ, ಆಮೇಲೆ ಹೋಗುವ, ಅವರು ಎಲ್ಲಿ ಸೆಲ್ ಮಾಡ್ತಾರೆ ಅಂತೇಳಿ ನಿಮಗೆ ತೋರಿಸ್ತೇನೆ. ಗೊತ್ತಾಯ್ತಲ್ವ ಗೊತ್ತಾಯ್ತಲ್ವ ಇದು ಫ್ರೆಂಡ್ಸ್? ಇದರ ಜ್ಯೂಸ್ ಅಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆ ಜ್ಯೂಸ್. ಇವರು ಮಾಡುವಂಥದ್ದು ಮನೆಯಲ್ಲೇ ಮಾಡುವಂಥದ್ದು, ಏನು ಯೂಸ್ ಮಾಡ್ತಾಯಿಲ್ಲ ಹೊರಗಿದ್ದು, ಏನು ಯೂಸ್ ಮಾಡ್ತಾಯಿಲ್ಲ, ಇದು ಮನೆಯಲ್ಲೇ ಮಾಡಿ ಕೊಡುವಂಥದ್ದು. ನೀರಾಗಲಿ ಪ್ರತಿ ಒಂದು ವಸ್ತುನು ಮನೆಯಲ್ಲೇ ಮಾಡಿ ಕೊಡ್ತಾರೆ ನೋಡಿ. ಇವಾಗ ಗ್ಲಾಸು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ನಮ್ಮ ಅಕ್ಕ, ಗ್ಲಾಸನ್ನು ರೆಡಿ ಮಾಡ್ತಾ ಇದ್ದಾರೆ. ಇದಕ್ಕೆ ಐಸ್ ಕ್ಯೂಬ್ ಇದು ಐಸನ್ನು ರೆಡಿ ಮಾಡ್ತಾ ಇದ್ದಾರೆ ನೋಡಿ. ನಮ್ಮ ಅಕ್ಕ ತಗೊಂಡು ಬರ್ತಾರೆ, ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಇದು ನೀರು, ಐಸ್ ಇದ್ದು ಇದರಲ್ಲಿ ಐಸ್ ಹಾಕ್ತಾರೆ ನೋಡಿ. ಪಾಪ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ, ಅಷ್ಟು ಕಷ್ಟ ಪಡ್ತಾ ಇದ್ದಾರೆ. ಓಕೆನಾ?
ಇವಾಗ ನಾವು ಹೋಗುವ ಅವರೊಟ್ಟಿಗೆ. ನೋಡಿ, ಇವರೇ ಜ್ಯೂಸ್ ಮಾರೋದು ಇವಾಗ.
ಬೇಕು. ಸಾರು ದಪ್ಪ.
ನೋಡಿ ಹನುಮಾಂಟಿಗೆ ಮುಗ್ಗಿದ್ದೀನಿ.
ಲಾಸ್ಟ್ ಆತ.
ಲಾಸ್ಟ್ ನಾವು ದಿಯರ್.
ನೋಡಿ ಫ್ರೆಂಡ್ಸ್, ನಾವು ಇಲ್ಲಿ ಬಂದಿದ್ದೀವಿ ಇವಾಗ ಜ್ಯೂಸ್ ಮಾರುವಲ್ಲಿ. ಇವಾಗ ಇಲ್ಲಿ ಜ್ಯೂಸ್ ಮಾರ್ತಾ ಇದ್ದಾರೆ ಅವರು. ಇವಾಗ ಬೆಳಿಗ್ಗೆ ಬಂದಿದ್ದಷ್ಟೇ. ಬಂದು ಕ್ಲೀನ್ ಎಲ್ಲ ಮಾಡಿ ನೋಡಿ ಈ ಥರ ಇಟ್ಟಿದ್ದಾರೆ, ಈ ಥರ ಇಟ್ಟಿದ್ದಾರೆ ನೋಡಿ. ಇವ್ರಿಗೊಬ್ರು ಸಪೋರ್ಟರ್ ತುಂಬ ಸಹಾಯ ಮಾಡುವವರು ಇದ್ದಾರೆ. ಆದರೆ ಒಬ್ಬರಿಂದ ಆ ಕಡೆ ಈ ಕಡೆ ತಗೊಂಡೋಗೋಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇವ್ರಿಗೆ ಸ್ವಲ್ಪ ಏನಾದರೂ ಕೆಲಸ ಇರುವಾಗ ಅವರು ನಿಂತ್ಕೋತಾರೆ, ಏನಾದರೂ ಸಪೋರ್ಟ್ ಮಾಡ್ತಾರೆ. ಇವಾಗ ಇದು ಪಡೀಲಿಂದ ಬರುವಂಥ ರೋಡು ನೋಡಿ. ಇಲ್ಲಿ ಪಡೀಲಿಂದ ಬರುವಂಥ ರೋಡು ಅಲಪೆ. ಇದು ಅರಣ್ಯ ಇಲಾಖೆಯಲ್ಲಿ ನೋಡಿ, ಇದು ಇಲ್ಲಿ ಅಲಪೆ ಅಂತ ಹೇಳ್ತಾರೆ ನೋಡಿ. ಅಲಪೆ, ಅಲಪೆ ಅರಣ್ಯ ಇಲಾಖೆದ ಪಕ್ಕದಲ್ಲೇ ಇಲ್ಲಿ ಶಾಪ್ ಇದೆ. ಇಲ್ಲಿ ಬನ್ನಿ, ಜ್ಯೂಸ್ ಕುಡೀರಿ, ತುಂಬ ಚೆನ್ನಾಗಿರುತ್ತೆ. ಏನೂ ಕೆಮಿಕಲ್ ಯೂಸ್ ಇಲ್ಲ, ಕೆಮಿಕಲ್ ಅಂತೂ ಯೂಸೇ ಇಲ್ಲ. ನೋಡಿ ಮಾಡ್ತಾ ಇದ್ದಾರೆ. ಒಂದು ಗ್ಲಾಸ್ ಮಲ್ಪಲೆ. ನೋಡಿ ಇವಾಗ ಒಂದು ಜ್ಯೂಸ್ ಮಾಡ್ತಾರೆ. ತುಂಬ ಅಂತೂ ತುಂಬ ನೋ ಕೆಮಿಕಲ್, ಮನೆಯಲ್ಲೇ ಮಾಡುವಂಥದ್ದು. ಎಲ್ಲ ಮನೆಯಿಂದಲೇ ರೆಡಿ ಮಾಡಿ ಬರ್ತಾರೆ. ನೋಡಿ ಜ್ಯೂಸ್ ರೆಡಿ ಆಯಿತು. ಹೆಂಗೆ ಈಟ್ ಬರ್ತಿತ್ತು ನೋಡಿ, ಜ್ಯೂಸ್ ರೆಡಿ ಆಗಿದೆ. ಸ್ವಲ್ಪ ಒಂತೆ ಪರ್ಲ ಹೆಂಗೆ ಅರ್ಥಯ ನೋಡಿ. ನಾನಂದರೆ ಬೆಳಿಗ್ಗೆ ಅಲ್ವಾ, ಟೀ ಎಲ್ಲ ಕುಡ್ದ್ರಲ್ವ, ಅದಕ್ಕೆ ಸ್ವಲ್ಪ ಸಾಕು ಅಂದಿದ್ದು. ನೋಡಿ ತುಂಬ ಚೆನ್ನಾಗಿದೆ ಜ್ಯೂಸು. ನೀವು ಬನ್ನಿ ಇಲ್ಲಿ ಅಳಪೆ ಹತ್ತಿರ, ಪಡೀಲಿಂದ ಸ್ವಲ್ಪ ಮುಂದೆ, ನಾಗೂರಿಂದ ಸ್ವಲ್ಪ ಈ ಕಡೆ. ಮನೆ ನಾಗೂರಿಯಲ್ಲಿ ನಾನು ಹೇಳಿದಲ್ವ, ಫಸ್ಟ್ ಹೇಳಿದ್ದೇನೆ, ಅಲ್ಲಿ ರೆಡಿ ಮಾಡೋದು ನಾಗೂರಿ ಅವರ ಮನೆ ಹತ್ರ. ಅಲ್ಲಿಂದ ಅಲ್ಲೆಲ್ಲ ರೆಡಿ ಮಾಡ್ಕೊಂಡು ಬರ್ತಾರೆ ಮನೆ ಹತ್ರ, ಇಲ್ಲಿ ಬಂದು ಸೇಲ್ ಮಾಡ್ತಾರೆ. ನೋಡಿ ಜ್ಯೂಸ್ ಸೂಪರ್ ಆಗಿರುತ್ತೆ, ನೋ ಕೆಮಿಕಲ್, ತುಂಬ ಚೆನ್ನಾಗಿರುತ್ತೆ.
ವಾವ್, ಸೂಪರ್ ಇದೆ, ನಿಜವಾಗ್ಲೂ ಚೆನ್ನಾಗಿದೆ. ಮನೇಲಿ ಮಾಡಿದ್ರು ಕೂಡ, ನಾನು ಮಾಡಿದ್ರು ಕೂಡ ಜ್ಯೂಸ್ ಇಷ್ಟು ಟೇಸ್ಟ್ ಆಗಿ ಬರಲ್ಲ, ಇಷ್ಟು ಟೇಸ್ಟ್ ಆಗಿ ಬರಲ್ಲ. ನೋಡಿ, ಅದು ಪಡೀಲಿಂದ ಬರುವಂತ ರೋಡು. ನೋಡಿದ್ರಲ್ಲ ಫ್ರೆಂಡ್ಸ್? ಇರಿ ಪಲ್ಲೆ ಪಾತ್ರೆ.
ಸರಿ.
Hi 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 friends.
Hi Hi friends, ನಾನು ಅಲಪೆಯಲ್ಲಿ ಒಂದು ಪುನರ್ಪುಳಿ ಮಾಡ್ತಾ ಇದ್ದೇನೆ.
ಪುನರ್ಪುಳಿ ಗ್ಲಾಸ್ಗೆ ಎಷ್ಟು ನೋಡಿ, ಗ್ಲಾಸ್ಗೆ 20 ರೂಪಾಯಿ.
ಗ್ಲಾಸಿಗೆ 20 ರೂಪಾಯಿ.
ಆದ್ರೆ ಗ್ಲಾಸ್ ದೊಡ್ಡದಿದೆ, ಆದ್ರೂ ತುಂಬಾ ಚೆನ್ನಾಗಿದೆ. 20 ರೂಪಾಯಿ ಕೊಟ್ಟರು ಚಿಂತೆ ಇಲ್ಲ. ನಮ್ಮ ಅಕ್ಕ ಅಂತೇಳಿ ನಾನು ಹೋಗ್ಲಲ್ಲ, ಒಂದು ಶಾಪಿನವರಾಗಿ ನಾನು ನೋಡ್ತಾ ಇದ್ದೀನಿ ಇವಾಗ. ನೋಡಿ, ಅಷ್ಟು ಚೆನ್ನಾಗಿದೆ ಇದು. ನೀವು ಬನ್ನಿ ನೋಡಿ, ಆವಾಗ ನಿಮ್ಗೆ ಗೊತ್ತಾಗುತ್ತೆ, ಓಕೆನಾ? ನಿಮಗೆ ಗೊತ್ತಾಗುತ್ತೆ, ಕುಡಿದು ನೋಡಿ. ಇಲ್ಲಿ ಬಂದವರು ಒಂದು ನಿಮಿಷ ನಿಲ್ಲಿಸಿ ಒಂದು ಜ್ಯೂಸ್ ಕುಡಿದು ಹೋಗಿ, ಟೇಸ್ಟ್ ಗೊತ್ತಾಗತ್ತೆ ಚೆನ್ನಾಗಿರುತ್ತೆ ಅಂತೇಳಿ. ಅಂತೂ ಪಿತ್ತಕ್ಕಂತೂ ತುಂಬಾ ಒಳ್ಳೇದು. ಬಿಸಿಲಿಗೆ ಈ ಜ್ಯೂಸ್ ಕುಡಿದ್ರೆ ನೋ ಕೆಮಿಕಲ್, ಅಷ್ಟು ಚೆನ್ನಾಗಿದೆ ಇದು ನೋಡಿ. ಅವ್ರಿಗೆ ಅಷ್ಟು ಮಾತಾಡೋಕ್ಕೆ ಬರಲ್ಲ, ಮಾತಾಡ ಅಭ್ಯಾಸ ಇಲ್ಲ ಕ್ಯಾಮರಾದ ಮುಂದೆ, ಅದಕ್ಕೋಸ್ಕರ ಅವರು ಮಾತಾಡಲ್ಲ. ಆದ್ರೆ ಕೆಲಸ ಅಂತೂ ಪಕ್ಕ ಮಾಡ್ತಾರೆ ನೋಡಿ. ನೋಡಿ, ತುಂಬಾ ಕಷ್ಟ ಪಡ್ತಾರೆ, ತುಂಬಾ ಕಷ್ಟ ಇದೆ. ಒಂದು ಹೆಂಗಸು ನಾವು ಸ್ವಂತ ಬಿಸ್ನೆಸ್ ಮಾಡ್ಬೇಕು ಅಂದ್ರೆ,
ಒಂದು 4 ವರ್ಷದಿಂದ ಮಾಡ್ತಾ ಇದ್ದೇನೆ. 4 ವರ್ಷದಿಂದ ಪುನರ್ಪುಳಿ ಮಾಡ್ತಾ ಇದ್ದೇನೆ.
ನಾವು ಸ್ವಂತ ಕೈಕಾಲಲ್ಲಿ ಎದ್ದು ನಿಲ್ಬೇಕು ಅಂತ ಒಂದು ಛಲ ಅವ್ರ ಹತ್ರ ಇದೆ. 4 ವರ್ಷದಿಂದ ಮಾಡ್ತಾ ಇದ್ದಾರೆ, 4 ವರ್ಷದಿಂದ ಮಾಡ್ತಾ ಇದ್ದಾರೆ ನೋಡಿ, 4 ವರ್ಷದಿಂದ.
ಪುನರ್ಪುಳಿ ಮಾಡ್ತಾ ಇದ್ದೇನೆ. ಈ ತಿಂಗಳಿಗೆ ಡಿಸೆಂಬರ್ಗೆ 4 ವರ್ಷ ಆಯಿತು.
ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿ ಬನ್ನಿ, ಮಂಗಳೂರು ಪಡೀಲು, ಅಲ್ಲಿಂದ ಸ್ವಲ್ಪ ಮುಂದೆ ಅಲಪೆ ಹತ್ರ ಇವರ ಶಾಪ್ ಇದೆ ನೋಡಿ. ಈ ತರ ಮರದ ಹತ್ರ ಈ ತರ ಮಾಡಿ ಇದು ಮಾರ್ತಾರೆ. ಇಂಥವ್ರಿಗೆ ಸಪೋರ್ಟ್ ಮಾಡಿ, ಇಂಥವ್ರನ್ನ ಬೆಳೆಸಿ, ಇನ್ನು ಅವ್ರಿಗೆ ಅವರ ಮನೆಗೆ ಒಂದು ಆಧಾರ ಆಗಿರುತ್ತೆ. ಕಷ್ಟಪಡುವವರಿಗೆ ತಗೊಳ್ಳಿ, ಕಷ್ಟಪಡುವರನ್ನ ತಗೊಂಡು ಅವ್ರಿಗೂ ಸ್ವಲ್ಪ ಅದರಲ್ಲಿ ಆಧಾರ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಕಡೆ ಬಂದರೆ ಇಲ್ಲಿ ಬನ್ನಿ, ಜ್ಯೂಸ್ ಕುಡೀರಿ, ಓಕೆನಾ? Thank you. Next ವಿಡಿಯೋದಲ್ಲಿ ಬರುವನ. ಬಾಯ್ ಬಾಯ್. ನೋಡಿ, ಜ್ಯೂಸ್ ಇವಾಗ ರೆಡಿ ಮಾಡ್ತಾ ಇದ್ದಾರೆ.
Rupees 20. Rupees on PhonePe.